ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತಾದರೆ ಬೆಳಿಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ನಮ್ಮ ಮನೆ ಎದುರುಗಡೆನೇ ಮೇಕೆ ಇದೆ, ಮೇಕೆ ಹಟ್ಟಿ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ವು. ಹಂಗಾಗಿ ಅದನ್ನ ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ಹೊರಗಡೆ ಕಸ ಹೊಡೆಯೋದಕ್ಕೆ ಅಂತ ಬಂದಿದ್ದೆ. ಈ ಮೇಕೆಗಳು ನೋಡೇ ನನಗೆ ವಿಡಿಯೋ ಮಾಡ್ಕೋಬೇಕು ಅನ್ನಿಸ್ತು. ಹಂಗಾಗಿ ಒಂದು ಚಿಕ್ಕದಾಗಿ ಕ್ಲಿಪ್ಪಿಂಗ್ನ ತೊಗೊಂಡೆ. ತುಂಬ ಕ್ಯೂಟಾಗಿದ್ದಾವೆ. ಇವ್ರು ಬಂದುಬಿಟ್ಟು ನಮ್ಮ ಅಣ್ಣನ ವೈಫು ವಸಂತ ಅಂತೇಳ್ಬಿಟ್ಟು, ಇವ್ರು ಇಲ್ಲೇ ಹೊಸ್ದಾಗಿ ಮನೆ ಕಟ್ತಾ ಇದ್ದಾರೆ. ಹಂಗಾಗಿ ಫ್ರಿಜ್ಜಲ್ಲಿ ಏನೋ ಇಟ್ಟಿದ್ರು, ತೊಗೊಂಡೋಗೋದಕ್ಕೆ ಅಂತೇಳ್ಬಿಟ್ಟು ಬೆಳಿಗ್ಗೆನೇ ಬಂದಿತ್ತಕ್ಕ. ನಾನಾದರೆ ಇಲ್ಲಿ ಹೊರಗಡೆ ಕಸ ಹೊಡಿತಾ ಇದ್ನಿ ಕಡ್ಡಿ ಪರ್ಕೆಯಲ್ಲಿ. ನಮ್ಮಮ್ಮ ನಾವು ಎದ್ದೋಳೋಷ್ಟರಲ್ಲಿ ಡೈಲಿ ಕಸ ಹೊಡಿತಾ ಇದ್ರು. ಇವತ್ತು ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ನಮ್ಮಮ್ಮ ಮಲ್ಕೊಂಡಿದ್ರು. ಹಂಗಾಗಿ ನಾನೇ ಕಸ ಹೊಡಿತಾ ಇದ್ದೀನಿ. ನಮ್ಮಮ್ಮ ಅರ್ಧ ರೋಡಿಗನ ಸಗಣಿ ಕದ್ರು ಸಾರಿಸ್ಬಿಟ್ಟು ಡೈಲಿ ಕಸ ಹೊಡಿತಾ ಇರ್ತಾರೆ. ನಾವು ಅಷ್ಟೊಂದು ಏನಕ್ಕಮ್ಮ ಮಾಡ್ಕೊಂಡಿದ್ಯಾ, ನಿನ್ನ ಕೈಲಿ ಆಗುತ್ತಾ ಅಂದರೆ ಕೇಳಲ್ಲ, ಅಲ್ಲಿಗನ ಮಾಡ್ಕೊಂಡಿದ್ದಾರೆ. ಅದು ಇವಾಗ ಅದೆಲ್ಲ ಹೊಡಿಬೇಕು ನನ್ನ ಕಸ. ಅದಾದಮೇಲೆ ಬಾಗಿಲು ತೊಳೆದೆ, ಹೂವು ಬಾಗಿಲಿಗೆ ಹೂವು ಇಡೋಣ ಅಂತೇಳ್ಬಿಟ್ಟು ಹೂವು ಕಿತ್ಕೊಳ್ಳೋಣ ಅಂತ ಬಂದೆ. ನೋಡಿ, ನಮ್ಮಮ್ಮ ಮನೆ ಮುಂದೆನೇ ಎಲ್ಲ ಬೆಳೆಸಿದ್ದಾರೆ. ಬಾಗಿಲಿಗೆ ಹೂವು ಆಗಲಿ, ದೇವ್ರ ಪೂಜೆಗೆ ಹೂವು ಆಗಲಿ, ಮತ್ತು ನುಗ್ಗೆ ಮರ ಸಹ ಬೆಳೆಸಿದ್ದಾರೆ. ನುಗ್ಗೆ ಸೊಪ್ಪಿಗೂ ಮತ್ತು ನುಗ್ಗೆಕಾಯಿಗೂ ನಮಗೆ ಬರನೇ ಇಲ್ಲ, ಚೆನ್ನಾಗೇ ಬಿಡುತ್ತೆ. ಈಗ ಟೈಮ್ ಆವಾಗಲೇ ಒಂದು ಆರೂವರೆ ಆಗಿತ್ತು. ಮಹತ್ ಸಹ ಎದ್ದಿದ್ದ. ಡೈರಿಗೆ ಹೋಗಿ ಹಾಲು ಹಾಕಿಸ್ಕೊಬರಪ್ಪ ಅಂತ ಹೇಳಿದೆ. ಈಗ ಅವನು ವಾಟರ್ can ತೊಗೊಂಡು ದುಡ್ಡು ತಗೊಂಡು ಹೋಗ್ತಾ ಇದ್ದಾನೆ. ಅವನೇ ನಡ್ಕೊಂಡು ಹೋಗಲ್ಲ, ಯಾವುದಾದ್ರೂ ಗಾಡಿ ಬಂದರೆ ಹತ್ಕೊಂಡು ಹೋಗ್ತಾನೆ. ಗಾಡಿ ಇನ್ನೂ ಯಾವುದು ಬರ್ತಾ ಇಲ್ಲ, ಹಂಗಾಗಿ ಹಂಗೆ ಹೋಗ್ತಾ ಇರ್ತೀನಿ ಮಮ್ಮಿ, ಯಾವುದಾದ್ರೂ ಬೈಕ್ ಬಂದರೆ ಹತ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಅಂದರೆ ಹತ್ರನೇ ಊರಿರೋದು, ಎಲ್ಲ ನಮಗೆ ಗೊತ್ತಿರೋರೆ ಅಲ್ವಾ, ಹಂಗಾಗಿ ನಮಗೂ ಏನು ಭಯ ಇಲ್ಲ. ಈಗ ಪ್ರತೀಕ್ ಎದ್ದಿದ್ದ, ಹಂಗಾಗಿ ನಮ್ಮಮ್ಮ ಎತ್ಕೊಂಡು ಹೊರಗಡೆ ಬಂದಿದ್ದರು. ಯಾಕೋ ಸ್ವಲ್ಪ ಅಳ್ತಾ ಇದ್ದ ಇವತ್ತವನು. ನಾನು ನಮ್ಮ ಅಜ್ಜಿನ ಹುಡುಕ್ತಾ ಇದ್ದೆ, ನಮ್ಮ ಅಜ್ಜಿ ಎಲ್ಲೋದ್ರು ಅಡ್ಕೆಲೆ ಕುಟ್ಟ ಸೌಂಡೇ ಕೇಳಿಸ್ತಾ ಇಲ್ಲ ಅಂತೇಳ್ಬಿಟ್ಟು ರೂಮಲ್ಲೂ ಹಾಲಲ್ಲೂ ಹೊರಗಡೆ ಎಲ್ಲ ನೋಡಿದೆ, ನಮ್ಮ ಅಜ್ಜಿ ಇರಲಿಲ್ಲ. ಏನು ಮಲ್ಕೊಂಡಿದ್ದಾರಾ ಅಂತ ರೂಮಲ್ಲಿ ನೋಡಿದೆ, ಅಲ್ಲಿ ಇರಲಿಲ್ಲ. ಅದಾದಮೇಲೆ ಅಡುಗೆ ಮನೆಗೆ ಸೌಂಡ್ ಕೇಳಿಸ್ತಾ ಇತ್ತು. ನಮ್ಮ ಅಜ್ಜಿ ಸಾಮಾನ್ಯವಾಗಿ ಅಡುಗೆ ಮನೆಗೆ ಬರಲ್ಲ, ಅವ್ರು ಹೊರ್ಗಡೆನೇ ಇರ್ತಾರೆ. ಎಲೆ ಅಡಿಕೆ ಕುಟ್ಕೊಂಡು ಯಾರನ್ನಾದ್ರೂ ಮಾತಾಡಿಸ್ಕೊಂಡು ಹೊರ್ಗಡೆನೇ ಇರ್ತಾಯಿದ್ರು. ಇವತ್ತು ನಮ್ಮ ಅಕ್ಕನ ಹತ್ರ ಬಂದು ಏನೋ ಡೀಪಾಗಿ ಮಾತಾಡ್ತಾ ಕೂತಿದ್ರೆ. ನಮ್ಮ ಅಕ್ಕ ಬೆಂಗಳೂರಿಗೆ ಕರಿತಾ ಇದ್ಲು. ನಮ್ಮ ಅಜ್ಜಿ ಏನೇನೋ ಕತೆಗಳು ಹೇಳ್ಕೊಂಡು ಕೂತಿದ್ರು. ನಮ್ಮ ಅಕ್ಕ ಪಲಾವ್ ಮಾಡೋದಕ್ಕೆ ಅಂತೇಳ್ಬಿಟ್ಟು ತರಕಾರಿ ಎಲ್ಲ ಹೆಚ್ಚಿಟ್ಟಿದ್ಲು. ನಾನು ಮಾಡ್ತೀನಿ, ನೀನು ಪ್ರತೀಕನ್ ಕರ್ಕೊಂಡೋಗಂತ ಹೇಳ್ದೆ ಅವಳಿಗೆ. ಪ್ರತೀಕು ಕಿಟಕಿಯಲ್ಲಿ ನಾನು ನೋಡ್ದೆ, ನೋಡಿದ ತಕ್ಷಣ ಅಳೋಕ್ಕೆ ಸ್ಟಾರ್ಟ್ ಮಾಡ್ದೆ. ನಡ್ಕೊಂಡು ಅಳ್ಕೊಂಡು ಬರ್ತಾಯಿದ್ದಾನೆ. ನಮಗೆ ಅವನು ಬರ್ತಾ ಇರೋದು ನೋಡೇ ನಗು ಬರ್ತಾಯಿತ್ತು. ನಿನ್ನೆ ಸ್ನಾನ ಮಾಡಿಸಿ ಎರಡು ಜುಟ್ಟು ಬೇರೆ ಹಾಕಿದ್ವಿ. ಜುಟ್ಟು ಹಾಕಿರೋದಕ್ಕೂ ಅವನು ಅಳ್ತಾ ಇರೋದಕ್ಕೂ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಅದಾದಮೇಲೆ ನಾನು ಒಳಗಡೆ ಪಲಾವ್ ಮಾಡ್ತಾಯಿದ್ದೆ. ನಮ್ಮ ಖುಷಿ ನನಗೆ ಶುಂಠಿ ಟೀ ಮಾಡಿಕೊಡು ಅಂತ ಕೇಳಿದ್ಲು. ಹಂಗಾಗಿ ಅವಳಿಗೆ ಶುಂಠಿ ಟೀ ಮಾಡ್ತಾಯಿದ್ನಿ. ಸ್ವಲ್ಪ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಸ್ವಲ್ಪ ಹಸಿ ಶುಂಠಿ, ಟೀ ಪೌಡ್ರು, ಬೆಲ್ಲ,
ಏನಿದು?
ಕಂಟಿನ್ಯೂ ಕಾಲ್ ಮಾಡಿ.
ಹಾಲು ಎಲ್ಲ ಹಾಕಿ ಅವಳು ಒಬ್ಬಳಿಗೆ ಒಂದು ಗ್ಲಾಸ್ ಆಗುವಷ್ಟು ಮಾಡಿಕೊಡ್ತಾಯಿದ್ನಿ. ಈ ಕಡೆ ಪಲಾವ್ ಸಹ ಒಗ್ಗರಣೆನ ಹಾಕ್ತಾಯಿದ್ದೆ. ಈಗ ರುಬ್ಬಿಟ್ಕೊಂಡಿರೋಂಥ ಮಸಾಲೆ ಮತ್ತು ಟೊಮೊಟೊ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರ್ ಹಾಕಿ ಚೆನ್ನಾಗಿ ಹುರ್ಕೋಬೇಕು.
ತಳ ಹ್ಞೂ ತಳ ಎಲ್ಲ
ಈ ಮಸಾಲೆದು ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆಗಿದ್ದಾಗ ಮಾತ್ರ ಪಲಾವು ಚೆನ್ನಾಗಿ ಬರುತ್ತೆ ಟೇಸ್ಟಿಯಾಗಿ.
ಟಮಾಟ ಹಾಕಿಲ್ಲ ಇನ್ನ.
ಇವತ್ತು ಪಲಾವ್ನ ಪಾತ್ರೆಯಲ್ಲೇ ಮಾಡಿದ್ದೆ, ಕುಕ್ಕರಲ್ಲಿ ಸೀದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಪಾತ್ರೆಯಲ್ಲೇ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಒಂದೂವರೆ ಕೆ ಜಿ ಅಕ್ಕಿ ಹಾಕ್ಬಿಟ್ಟು ಈ ಪಾತ್ರೆ ತುಂಬ ಮಾಡಿದ್ದೆ.
ಎಲೆ ಇಲ್ಲೇ ತರ್ಲಿಲ್ಲೇನ ಎಲೆ?
ಬೆಳಿಗ್ಗೆನೇ ಖಾಲಿ ಆಯಿತು. ಮನೆಗೆ ನಾವಿದ್ದೀವಿ ಅಂದರೆ ಯಾರಾದರೂ ಹಿಂಗೆ ಬರ್ತಾ ಇರ್ತಾರೆ.
ಹಂಗಾಗಿ ಸ್ವಲ್ಪ ಹೆಚ್ಚಿಗೆ ಮಾಡ್ತೀವಿ ನಾವು ಇದ್ದಾಗ. ಅದರಲ್ಲೂ ಮಹತ್ಗೂ ಖುಷಿಗೂ ಪಲಾವ್ ಅಂದರೆ ಇಷ್ಟ.
ಆಗ ಅದ್ರಾಗ ಇಕ್ಬೇಡವು, ಮೊಬೈಲು ಬಿಸಿ ಬರ್ತೈತಿ.
ಹಂಗಾಗಿ ನಾನು ಪಾತ್ರೆ ತುಂಬ ಮಾಡಿದ್ದೆ. ಅಷ್ಟರಲ್ಲಿ ನಮ್ಮ ಅಜ್ಜಿ ಬಂದರು ಎಲೆ ಅಡ್ಕೆಗೆ.
ಬಾಜೆ
ಹಾಂ,
ಬೋಯ್ ನೀನೆ ದಿವಸ ಕುಡ್ತಿ ಗೊತ್ತ.
ಎಲ್ಲಪ್ಪ. ಏ ಏ ಎಲ್ಲ ಬೇಡ.
ಏ ಸುಮ್ಮನೆ ಸಾಕೆ.
ಏನು ಅವೆಲ್ಲ ಸಾಕು.
ತಿಂಡಿ ತಿಂದ್ಮೇಲೆ ಒಂದ್ಸರಿ ಕೊಡು ನಿಜ. ತಿನ್ ಅವಜ್ಜಿ ಇವಾಗ ಒಂಬತ್ತು ಎರಡು ಸಲ ಆಗ್ತೈತಿ.
ಹಾಂ, ಇವತ್ತು ಆಯಿತು.
ನೋಡು ಕೇಳು.
ನಿಂದು ಆಯ್ತು, ಎಲ್ಲಿ ಆಯ್ತು. ಸಾಕು. ಎಲ್ಲಿ ಕಟ್ಕೊತಾರೆ? ಯಾಕೆ ಕೊಡಕ್ಕೆ
ಏನ್ ಮಾಡ್ತಿದ್ಯಮ್ಮ?
ನೋಡಮ್ಮ.
ಎಲ್ಲೈತೆ?
ಹಾ, ವೆಜಿಟೇಬಲ್ ಪಲಾವ್ ಮಾಡ್ತಿದ್ನಪ್ಪ. ಅಲ್ಲ, ಕಟ್ ಮಾಡಿ.
ಒಂದು ಕಡೆ ಪಲಾವ್ ಆಗ್ತಾಯಿತ್ತು, ಇನ್ನೊಂದು ಕಡೆ ನೋಡಿ ಖುಷಿನೂ ಮಹತ್ತು ಟಿ ವಿ ಹಾಕ್ಬಿಟ್ಟು ಇರಾ ಬರ ಬೆಡ್ಶೀಟೆಲ್ಲ ಹಾಕ್ಕೊಂಡು ಮಲ್ಕೊಂಡಿದ್ದಾರೆ. ಚಾಪೆ ಹಾಕ್ಕೊಂಡು ಮಲ್ಕೊಳ್ರಿ ಅಂದರೆ ಕೇಳ್ತಾನೆ ಇರಲಿಲ್ಲ ಅವರು, ಬೆಡ್ಶೀಟುಗಳು ಹಾಸ್ಕೊಂಡೇ ಮಲ್ಕೊಂಡಿದ್ರು. ನಮ್ಮಮ್ಮ ಬೈತಾ ಇದ್ರು, ಅವ್ರು ಏನು ಬೈದರು ಕಿವಿಗೆ ಹಾಕ್ಕೊಳ್ತಾ ಇರಲಿಲ್ಲ. ಇನ್ನೊಂದು ಕಡೆ ನಮ್ಮ ಅಕ್ಕ ಇವತ್ತು ಅರಿಶಿನ ಪೌಡ್ರು ಮಾಡೋಣ ಅಂತೇಳ್ಬಿಟ್ಟು ಅರಿಶಿನ ಗೋಟು ಕುಟ್ತಾ ಇದ್ದಾಳೆ. ಈ ಗೋಟು ನಮ್ಮಮ್ಮ ಅರಿಶಿನ ಗೋಟು ತೋಟದಲ್ಲಿ ಬೆಳೆದಿದ್ರು, ಒಣಗಿಸಿ ಇಟ್ಟಿದ್ರು. ಯಾವಾಗಲೂ ಮಿಷನಲ್ಲಿ ಹಾಕಿಸ್ತಾ ಇದ್ರು ನಮ್ಮಮ್ಮ. ಇವತ್ತು ನಮ್ಮಕ್ಕ ಒಣಕೆಯಲ್ಲೇ ಕುಟ್ತೀನಿ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಒಣಕೆಯಲ್ಲಿ ಕುಟ್ತಾ ಇದ್ದಾಳೆ. ತುಂಬ ಚೆನ್ನಾಗಿ ಬಂದಿತ್ತು ಪೌಡ್ರು ಮಾತ್ರ. ಇವತ್ತು ನೀರು ಬೇರೆ ಇರಲಿಲ್ಲ ಸಂಪಲ್ಲಿ, ಫುಲ್ಲು ಖಾಲಿಯಾಗಿತ್ತು. ಹಂಗಾಗಿ ನನ್ನ ತಮ್ಮನ ಮಹೇಶನ್ಗೆ ಹೇಳಿದ್ದ ಫೋನ್ ಮಾಡಿ, ಹಂಗಾಗಿ ನೀರಿನ ಟ್ಯಾಂಕರ್ ಸಹ ತಂದಿದ್ದಾನೆ ಮಹೇಶ. ಅಮ್ಮ ಒಬ್ಬರೇ ಇದ್ದರೆ ನೀರಿಂದೇನು ಪ್ರಾಬ್ಲಮ್ ಇರಲ್ಲ, ಈ ಥರ ಜನ ಬಂದಾಗ ನೀರು ಬೇಕಾಗುತ್ತೆ. ಸ್ವಲ್ಪ ನೀರು ಕಡಿಮೆ ಅಮ್ಮರ ಸಂಪಿಗೆ ಬರೋದು, ಹಂಗಾಗಿ ಜನ ಬಂದಾಗ ನೀರಿನ ಟ್ಯಾಂಕರ್ ಓಡಿಸ್ಲೇಬೇಕು. ನೀರು ಟ್ಯಾಂಕರ್ ಬಂದಮೇಲೆ ಈಗ ಬಟ್ಟೆಗಳು ತುಂಬಾ ಇತ್ತು, ಬೆಡ್ಶೀಟುಗಳು ಬೆಡ್ಶೀಟುಗಳೆಲ್ಲ ಒಗಿತಾ ಇದ್ವಿ ಕೈಯಲ್ಲೇ. ದಿಮ್ಕ ಅವ್ರು ಮಾತ್ರ ಮಿಷನ್ಗೆ ಹಾಕಿದ್ವು ಅಷ್ಟೇ. ಮಿಷ್ ನೋಡಿ ದಿಮ್ಕ ಅವ್ರು ಮಾತ್ರ ನಾನು ಈ ಮಿಷನಲ್ಲಿ ಹಾಕಿದ್ನಿ. ಕೊಳೆ ಮಾತ್ರ ತುಂಬ ಚೆನ್ನಾಗಿ ಬಿಟ್ಕೊಳ್ತಾ ಇದೆ. ಈ ದೊಡ್ಡ ದೊಡ್ಡ ಮಿಷನ್ ಈ ಮಿಷನ್ ಮುಂದೆ ವೇಸ್ಟ್ ಅನ್ನಿಸ್ತು. ನಲ್ವತ್ತೈವತ್ತು ಸಾವಿರ ರೂಪಾಯಿ ಇಟ್ಟು ಆ ಮಿಷನ್ ತೊಗೊಳ್ಳೋ ಬದಲು ಇದು ಒಂದು ನಾಲ್ಕೈದು ಸಾವಿರ ರೂಪಾಯಿಗೆ ಸಿಗುತ್ತೆ. ಕೊಳೆನೂ ಅಷ್ಟೇ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಮಿಷನ್ ಆದಮೇಲೆ ಅದು ಸೈರನ್ ಸಹ ಬರುತ್ತೆ. ಅದಾದಮೇಲೆ ನಾವು ಒಂದು ಬೇರೆ ಟಬ್ಬಲ್ಲಿ ಹಾಕ್ಕೊಂಡು ಜಾಲ್ಸ್ ಹಾಕೋದಷ್ಟೇ. ತುಂಬ ಚೆನ್ನಾಗಿ ಕೊಳೆ ಹೋಗುತ್ತೆ. ನಾವು ಇವಾಗ ಬೆಡ್ಶೀಟ್ ಅದು ಚಿಕ್ಕ ಮಿಷನ್ ಅಲ್ವಾ, ಹಂಗಾಗಿ ಬೆಡ್ಶೀಟ್ ಎಲ್ಲ ಕೈಯಲ್ಲೇ ತೊಳೆದಾಕಿದ್ವಿ, ಚಾಪೆ ಮತ್ತು ಬೆಡ್ಶೀಟ್ ಎಲ್ಲನ. ನಿನ್ನೆ ಸಹ ಚಾಪೆಗಳು ಸುಮಾರು ತೊಳೆದಾಕಿದ್ವಿ. ಇವತ್ತು ಇನ್ನೂ ಒಂದೆರಡು ಚಾಪೆ ಇತ್ತು, ಆ ಚಾಪೆ ಮತ್ತು ಬೆಡ್ಶೀಟುಗಳು ದಿಮ್ಕ ಅವರೆಲ್ಲ ತೊಳೆದಾಕಿದ್ವಿ. ಸಂಜೆ ಆಗಿತ್ತು, ಹಂಗಾಗಿ ಮೇಲ್ಗಡೆನೇ ಒಣಗಾಕನ ಮನೆ ಮೇಲೆ, ನೈಟೆಲ್ಲ ಒಣ್ಕೊಳ್ಳುತ್ತೆ ಅಂತೇಳ್ಬಿಟ್ಟು ಈಗ ಮನೆ ಮೇಲೆ ಬಂದಿದ್ವಿ. ನೋಡಿ ಸುತ್ತು ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಸೂರ್ಯ ಮುಳುಗೋ ಟೈಮು, ಸಾಯಂಕಾಲ ಆಗಿರೋದ್ರಿಂದ ಸೂರ್ಯ ಸಹ ಮುಣುಗ್ತಾ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ವಾತಾವರಣ ಅಂತೂ. ಈ ಸುತ್ತು ಬೆಟ್ಟ ಏನು ಕಾಣಿಸ್ತಾ ಇದೆ, ಬೆಟ್ಟದಲ್ಲೆಲ್ಲ ನಾವು ಒಬ್ಬೊಬ್ಬರೇ ಓಡಾಡ್ತಾ ಇದ್ವಿ, ಅಡವೆ ಲೈನಿಗೆ ಹೋಗ್ತಾ ಇದ್ವಿ, ಮತ್ತು ಸೌದೆ ತರೋದಕ್ಕೆ ಹೋಗ್ತಾ ಇದ್ವಿ. ರಜೆ ಇದ್ದಾಗ ಎಮ್ಮೆ ಸಹ ಹೊಡ್ಕೊಂಡು ಹೋಗ್ತಾ ಇದ್ವಿ ನಮ್ಮ ದೊಡ್ಡಪ್ಪರ ಜೊತೆಗೆಲ್ಲನ. ನಮಗೇನು ಭಯ ಅನ್ನಿಸ್ತಾನೆ ಇರಲಿಲ್ಲ. ಒಬ್ಬೊಬ್ಬರು ಕರಡಿ ಇರ್ತವೆ ಅಂತ ಎದುರಿಸೋರು, ಅವಾಗ ನಾವೇ ಕರಡಿಗಳಾಗಿರ್ತಾ ಇದ್ವಿ. ಯಾವ ಕರಡಿಗೂ ಹೆದರ್ತಾ ಇರಲಿಲ್ಲ, ಯಾವ ಕರಡಿನೂ ಇರ್ತಾ ಇರಲಿಲ್ಲ. ಒಬ್ಬೊಬ್ಬರೇ ಓಡಾಡ್ತಾ ಇದ್ವಿ ಆವಾಗ. ಈಗ ಅಭ್ಯಾಸ ಇಲ್ಲ, ಸ್ವಲ್ಪ ಭಯ ಅನಿಸುತ್ತೆ, ಹೆಂಗಪ್ಪ ಓಡಾಡ್ತಾರೆ ಅನಿಸುತ್ತೆ. ಈಗ ಯಾರೂ ಹೋಗೋದಿಲ್ಲ ಬಿಡಿ, ಆವಾಗ ಹೋಗ್ತಾಯಿದ್ರು, ಈಗ ಯಾರೂ ಹೋಗೋದಿಲ್ಲ.
ಆವಾಗಿನ ಲೈಫೇ ಒಂಥರ ಚೆನ್ನಾಗಿತ್ತು. ಇವಾಗ ಎಷ್ಟೇ ದುಡ್ಡಿದ್ರೂ ಆ ಲೈಫು ಬರೋದಿಲ್ಲ. ಈಗಾದರೆ ಬಟ್ಟೆ ಎಲ್ಲ ಒಣ್ಗಾಕೆ ಬಂದಮೇಲೆ ಈಗ ನಾನು ಬಾತ್ರೂಮ್ ಸಹ ಎಲ್ಲ ಕ್ಲೀನ್ ಮಾಡ್ತಾಯಿದ್ನಿ. ಜಾತ್ರೆಯಲ್ಲಿ ಸ್ವಲ್ಪ ಜನ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಅಲ್ಲಲ್ಲಿ ಕಲೆ ಕಲೆ ಥರ ಇತ್ತು. ಬೆಂಗಳೂರಿಗೆ ಸಹ ನಾವು ಹೋಗ್ಬೇಕು ಇನ್ನೆರಡು ದಿನದಲ್ಲಿ. ಹಂಗಾಗಿ ನಮ್ಮ ಅಮ್ಮನಿಗೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಕೊಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ನಾವು ಯಾವಾಗಲೇ ಊರಿಗೆ ಬಂದರೂ ನಮ್ಮ ಅಮ್ಮನಿಗೆಲ್ಲ ಹೋಗ್ಬೇಕಾದ್ರೆ ಕ್ಲೀನ್ ಮಾಡಿಕೊಟ್ಟೆ ಹೋಗೋದು. ಈಗ ಸ್ವಲ್ಪ ಶಾಂಪು ಮತ್ತು ಸ್ಕ್ರಬ್ಬರಲ್ಲಿ ಚೆನ್ನಾಗಿ ಟೈಲ್ಸ್ ಎಲ್ಲ ತಿಕ್ಕಿ ತೊಳಿತಾ ಇದ್ದೀನಿ. ಹೊರ್ಗಡೆ ಇನ್ನೊಂದು ಟ್ಯಾಲೆಟ್ ಇದೆ, ಅದು ಮತ್ತು ಒಳಗಡೆ ಇರೋದೆಲ್ಲ ತೊಳೆದು ಮತ್ತು ಬಾತ್ರೂಮ್ ಎಲ್ಲ ಸ್ವಲ್ಪ ನೀಟಾಗೆಲ್ಲ ಉಜ್ಜಿಬಿಟ್ಟು ಶಾಂಪು ಮತ್ತು ಸ್ಕ್ರಬ್ಬರಲ್ಲಿ ತೊಳಿತಾ ಇದ್ದೀನಿ. ನಮ್ಮಮ್ಮನಿಗೆ ಸ್ವಲ್ಪ ನೀಟಾಗಿರಬೇಕು, ಹಂಗಾಗಿ ಅವ್ರಿಗೆ ಸ್ವಲ್ಪ ಹುಷಾರು ಬೇರೆ ಇರಲಿಲ್ಲ. ಮತ್ತು ನಾವು ಹೋದ್ಮೇಲೆ ಇದನ್ನೆಲ್ಲ ಅವ್ರು ಬಿಡೋದಿಲ್ಲ, ಕ್ಲೀನ್ ಮಾಡಿಬಿಡ್ತಾರೆ. ಹಂಗಾಗಿ ನಾವೇ ಕ್ಲೀನ್ ಮಾಡಿಕೊಟ್ಟು ಹೋಗೋಣ ಅಂತೇಳ್ಬಿಟ್ಟು ನೀಟಾಗೆಲ್ಲ ಉಜ್ಜಿ ತೊಳಿತಾ ಇದ್ದೀನಿ. ಈ ಜಾತ್ರೆ ಬರೋದು ಸಾಕು, ಈ ಕೆಲಸನೂ ಸಾಕು ಅನ್ನಿಸ್ಬಿಡ್ತು. ಹದಿನೈದು ದಿವಸ ಇದ್ವಿ ಊರಲ್ಲಿ, ಬರೋವರೆಗೂ ಒಂದು ನಿಮಿಷನೂ ಕುತ್ಕೊಳ್ಳೋಕೆ ಟೈಮೇ ಇರಲಿಲ್ಲ. ಬರೀ ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಕ್ಲೀನ್ ಮಾಡಿದ್ದೇ ಆಯಿತು, ಸಾಕಪ್ಪ ಅನ್ನಿಸ್ಬಿಡ್ತು. ಅದಾದಮೇಲೆ ಇವರು ನಮ್ಮ ಚಿಕ್ಕಪ್ಪರಾಗಬೇಕು, ಅವರು ಸ್ವಲ್ಪ ಮೇಕೆಗಳನ್ನ ಸಾಕಿದ್ದಾರೆ. ಅವರು ಬೆಳಗ್ಗೆ ಮೇಯ್ಸೋದಕ್ಕೆ ಅಂತೇಳ್ಬಿಟ್ಟು ಹೊಡ್ಕೊಂಡೋಗಿದ್ರು. ಈಗ ಸಂಜೆ ಆದಮೇಲೆ ಮೇಕೆನ ಹೊಡ್ಕೊಬಂದರು. ಪ್ರತಿಕುನ್ಗೆ ತುಂಬ ಇಷ್ಟ ಮೇಕೆ ಕುರಿ ಅಂದರೆ, ಹಾಗಾಗಿ ಅವನ್ನ ಸ್ವಲ್ಪ ಹೊತ್ತು ಆಟ ಆಡ್ಸೋಣ ಅಂತೇಳ್ಬಿಟ್ಟು ಮೇಕೆ ಹಟ್ಟಿಗೆ ಕರ್ಕೊಂಡು ಬಂದೆ. ಪ್ರತೀಕ ಅವನಕಿನ್ನ ಚಿಕ್ಕೋರ್ಗೆ ಹೆದರ್ಕೊಳ್ತಾನೆ, ಆದರೆ ಈ ಮೇಕೆ ಕುರಿ ನಾಯಿ ಬೆಕ್ಕಿಗೆ ಮಾತ್ರ ಹೆದ್ರಲ್ಲ, ಬಾಯಲ್ಲೇ ಬೆರಳಿಡೋಕೆ ಹೋಗ್ತಾನೆ. ಚೆನ್ನಾಗಿ ಆಟ ಆಡ್ಕೊಳ್ತಾ ಇದ್ದ. ಮೇಕೆಗಳು ಅಷ್ಟೇ ತುಂಬ ಕ್ಯೂಟಾಗಿದ್ವು, ಒಂದಕ್ಕಿಂತ ಒಂದು ಚಿಕ್ಕ ಚಿಕ್ಕ ಎಷ್ಟು ಚೆನ್ನಾಗಿದ್ವು. ಮತ್ತು ಈ ಮೇಕೆನ ನಮ್ಮ ಅಮ್ಮವ್ರ ಮನೇಲಿ ತಿನ್ನಂಗಿಲ್ಲ. ಮನೆಯಲ್ಲಿ ನಮಗೆ ಅಜ್ಜಿ ಯಾವ ಥರನೋ ಈ ಮೇಕೆನೂ ಅದೇ ಥರ. ಇದನ್ನು ನಾವು ತುಂಬ ಪ್ರೀತಿಯಿಂದ ಸಾಕಬೇಕು. ಮತ್ತು ನಾವು ಅಷ್ಟೇ ಗಂಡನ ಮನೆಗೆ ಹೋದಾಗೆ ಆಗಲಿ ಇವನ್ನ ತಿನ್ನಬಾರ್ದು ಮೇಕೆನ, ನಮಗೆ ಅಜ್ಜಿ ಸಮಾನ ಇವು. ನೋಡಿ ಎಷ್ಟು ಕ್ಯೂಟಾಗಿದ್ದಾವೆ. ಮಹತ್ತು ಮೇಕೆ ಹಿಡ್ಕೊಂಡು ಒಂದೆರಡು ಫೋಟೋ ಸಹ ತೆಗೆಸ್ಕೊಂಡ. ನೋಡಿ ಎಷ್ಟು ಕ್ಯೂಟಾಗಿದ್ದಾವೆ ಚಿಕ್ಕ ಚಿಕ್ಕವು. ಈ ಮೇಕೆ ಹಿಡ್ಕೊಂಡು ಅವನು ಫೋಟೋ ಸಹ ಒಂದೆರಡು ತೆಗೆಸ್ಕೊಂಡ. ಅದಾದಮೇಲೆ ಪ್ರತೀಕಗೂ ಸಹ ನಾನು ಈ ದೊಡ್ಡ ಮೇಕೆ ಮೇಲೆ ಕೂರಿಸ್ಬಿಟ್ಟು ಅವನಿಗೂ ಸಹ ಒಂದೆರಡು ಫೋಟೋನ ತಕ್ಕೊಂಡೆ. ಅದಾದಮೇಲೆ ಸಂಜೆ ಆಗಿತ್ತು, ಆವಾಗಲೇ ಒಂದು ಆರು ಗಂಟೆ ಆಗಿತ್ತೇನೋ. ಆ ಟೈಮಲ್ಲಿ ಖುಷಿ ನನಗೆ ಬಾರ ಮಸಾಲೆ ಮಾಡಿಕೊಡು ಆಂಟಿ ಅಂತ ಕೇಳಿದ್ಲು. ಅವಳಿಗೋಸ್ಕರ ಇವತ್ತು ಬಾರ ಮಸಾಲೆನ ಮಾಡ್ತಾಯಿದ್ನಿ. ಒಂದೊಂದು ಕಡೆ ಒಂದೊಂದು ಥರ ಹೆಸ್ರು ಕರೀತಾರೆ, ಬೇಲ್ಪುರಿ, ಚುರ್ಮುರಿ ಏನೇನೋ ಕರೀತಾರೆ. ನಮ್ಮ ಕಡೆ ಬಾರ ಮಸಾಲೆ ಅಂತೀವಿ. ಮಿಕ್ಸಿ ಜಾರ್ಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಒಂದು ನಾಲ್ಕು ಎಸ್ಲು ಬೆಳ್ಳುಳ್ಳಿ, ಸ್ವಲ್ಪ ಸ್ವಲ್ಪ ಶುಂಠಿ ಹಾಕಿ ಅದನ್ನ ಗ್ರೈಂಡ್ರ್ ಮಾಡ್ಕೊಳ್ತೀನಿ. ಈಗ ಇದಕ್ಕೆ ಒಂದೆರಡು ಕ್ಯಾರೆಟು, ತೆಂಗಿನಕಾಯಿ ತುರ್ಕೊಂಡ್ಬಿಟ್ಟು ಒಂದೆರಡು ಈರುಳ್ಳಿ, ಎರಡು ಟೊಮೊಟೊ ಹಚ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ತಾಯಿದ್ನಿ. ಒಂದು ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಈಗ ರುಬ್ಬಿಟ್ಕೊಂಡಿರುವಂಥ ಪೇಸ್ಟು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕ್ಕೋಬೇಕು. ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಮಿಕ್ಚರ್ ಸಹ ಹಾಕ್ಕೊಳ್ತಾ ಇದ್ದೀನಿ. ಇದು ಪ್ಲೇಟು ಫುಲ್ಲಾಗಿತ್ತು, ಹಂಗಾಗಿ ಕೈ ಎಲ್ಲ ನೀಟಾಗಿ ತೊಳ್ಕೊಂಡ್ಬಿಟ್ಟು ಈಗ ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಾವು ಇದಕ್ಕೆ ಬಾರ ಮಸಾಲೆ ಅಂತ ಕರಿತೀವಿ.
ಒಂದೊಂದು ಕಡೆ ಒಂದೊಂದು ಥರ ಕರೀತಾರೆ, ಬೇಲ್ಪುರಿ ಅಂತಾರೆ, ಚುರುಮುರಿ ಅಂತಾರೆ. ನಮ್ಮ ಕಡೆ ಬೇಲ್ಪುರಿ ಚುರುಮುರಿ ಅಂದರೆ ಅರ್ಥ ಆಗಲ್ಲ, ಬಾರ ಮಸಾಲೆ ಅಂದರೆ ಅರ್ಥ ಆಗೋದು. ನಮಗೂ ತುಂಬ ಇಷ್ಟ ತೆಂಗಿನಕಾಯಿ ತುರಿ ಹಾಕೋದ್ರಿಂದ ಟೇಸ್ಟಿಯಾಗಿರುತ್ತೆ, ಸಖತ್ತಾಗಿರುತ್ತೆ ಸಂಜೆ ಸ್ನ್ಯಾಕ್ಸಿಗಾದರೆ. ಈಗ ಬೆಳಗ್ಗೆಯಿಂದ ಒಂದೇ ಸಮ ಕೆಲಸ ಇತ್ತು, ಪಾತ್ರೆಗಳು ಇನ್ಯಾ ಪ್ಲೇಟ್ಗಳು ಇನ್ಯಾರು ಮಾಡ್ತಾರೆ ಅಂತೇಳ್ಬಿಟ್ಟು ನಾನು ನಮ್ಮಕ್ಕ ನ್ಯೂಸ್ ಪೇಪರಲ್ಲೇ ಹಾಕ್ಕೊಂಡು ತಿಂತಾಯಿದ್ವಿ. ನಮ್ಮ ಅಜ್ಜಿಗೆ ಸಹ ಕೊಟ್ಟಿದ್ವಿ, ಅವ್ರಿಗೆ ಸ್ವಲ್ಪ ಮಿಚ್ಚರೆಲ್ಲ ತೆಗೆದ್ಬಿಟ್ಟು ಕೊಟ್ಟಿದ್ವಿ. ಈ ಕಡೆ ಖುಷಿನೂ ಮಹತ್ ನೋಡಿ ಬೆಳಿಗ್ಗೆ ಹಾಸಿದ ಬೆಡ್ಶೀಟು ಚೇಂಜ್ ಮಾಡಿಬಿಟ್ಟು ಮತ್ತೆ ಬೇರೆದು ಹಾಕಿದ್ದಾರೆ. ನಮ್ಮಮ್ಮ ಬೈತಾಯಿದ್ರು, ಇವರು ಎಷ್ಟು ನಮ್ಮಮ್ಮ ಎಷ್ಟು ಬೈದರು ಇವ್ರು ಕಿವಿಗೆ ಹಾಕ್ಕೊಳ್ತಾ ಇರಲಿಲ್ಲ. ಇವ್ರಿಗೆ ಪ್ಲೇಟಲ್ಲಿ ಹಾಕ್ಕೊಟ್ಟಿದ್ದೆ ಚೆಲ್ತಾರೆ ಅಂತೇಳ್ಬಿಟ್ಟು. ನಮ್ಮಮ್ಮ ಸಹ ಈರುಳ್ಳಿ ಟೊಮೊಟೊ ಹಚ್ಚಿದ್ದು ಪ್ಲೇಟಲ್ಲೇ ತಿಂತಾಯಿದ್ದಾರೆ, ತೊಳೆಯೋದಕ್ಕಾಗಲ್ಲಮ್ಮ ಅಂತೇಳ್ಬಿಟ್ಟು. ನಾನು ನಮ್ಮಕ್ಕ ಒಂದು ನ್ಯೂಸ್ ಪೇಪರ್ ಮೇಲೆ ಹಾಕ್ಕೊಂಡು ತಿಂತಾಯಿದ್ವಿ. ತುಂಬ ಚೆನ್ನಾಗಿದ್ವು ಬಾರ ಮಸಾಲೆ ಮಾತ್ರ. ಈಗ ಸಾಯಂಕಾಲ ಆಗಿತ್ತು, ಆನಂದ ಸಹ ಬಂದ. ನಮ್ಮಮ್ಮನ ನಮ್ಮಮ್ಮ ಆನಂದಿಗೆ ಸ್ವಲ್ಪ ಎತ್ತಿಟ್ಟಿದ್ರು, ಅವ್ನು ಬರ್ತಾನೆ ಅಂತ ಗೊತ್ತಿತ್ತು, ಹಂಗಾಗಿ ನಮ್ಮಮ್ಮ ಸ್ವಲ್ಪ ಎತ್ತಿಟ್ಟಿದ್ರು ಬಾರ ಮಸಾಲೆ. ಅವನಿಗೂ ಸಹ ಸ್ವಲ್ಪ ಕೊಟ್ಟು ನೀರು ಕುಡಿದು ಸ್ವಲ್ಪ ಕಾಫಿ ಎಲ್ಲ ಕುಡಿದ್ವಿ. ಅದಾದಮೇಲೆ ಪ್ರತೀಕ್ ನೋಡಿ, ಇವನು ನಮ್ಮ ಮನೆ ಎದುರುಗಡೆ ರಾಧಕ್ಕ ಅಂತ ಇದೆ, ಅವ್ರ ಮೊಮ್ಮಗಳಿಗೆ ಸ್ವಲ್ಪ ಹೆದರ್ತಾನೆ ಈ ಪಾಪುಗೆ. ಅವನು ಪ್ರತೀಕನ್ಕಿನ್ನ ಇವಳು ಒಂದು ನಾಲ್ಕು ತಿಂಗಳಿಗೇನೋ ಚಿಕ್ಕೋಳು, ಆದರೂ ತುಂಬ ಹೆದರ್ತಾನೆ ಅವಳಿಗೆ, ಹಾಗಾಗಿ ಹೆದರಿಸ್ತಾ ಇದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ನೋಡಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋ ನೋಡಿದವರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching.